Hare Krishna. ನಮಸ್ಕಾರ ಸ್ನೇಹಿತರೆ. ಶ್ರೀಕೃಷ್ಣ ಸ್ಥಿತಪ್ರಜ್ಞನ ಲಕ್ಷಣವನ್ನು ಹೇಳಿದ ಮೇಲೆ ಅರ್ಜುನ ಪರಮಾತ್ಮನಲ್ಲಿ ಪ್ರಶ್ನೆಯನ್ನು ಕೇಳ್ತಾನೆ. ಅದೇನಂತ ನೋಡೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಮೊದಲನೇ ಶ್ಲೋಕ. ಅರ್ಜುನ ಓವಾಚ ಜ್ಯಾಯಸೀ ಚೇತ್ ಕರ್ಮಣಸ್ಥೆ ಮತ ಬುದ್ಧಿರ್ಜನಾರ್ದನ ತತ್ಕೀಂ ಕರ್ಮಣಿ ಘೋರೆ ಮಾಂ ನಿಯೋಜಯಸಿ ಕೇಶವ. ಈ ಶ್ಲೋಕದ ಅರ್ಥ, ಅರ್ಜುನ ಕೇಳ್ತಾನೆ, ಹೇ ಜನಾರ್ದನನೇ, ಒಂದು ವೇಳೆ ನಿನಗೆ ಕರ್ಮಕ್ಕಿಂತ ಜ್ಞಾನವು ಶ್ರೇಷ್ಠವೆಂದು ಮಾನ್ಯವಾದರೆ ಹೇ ಕೇಶವ, ಮತ್ತೇಕೆ ಈ ಭಯಂಕರವಾದ ಕರ್ಮದಲ್ಲಿ ನನ್ನನ್ನು ತೊಡಗಿಸ್ತಾ ಇದೀಯಾ ಅಂತ ಕೇಳ್ತಾನೆ. ಈ ಶ್ಲೋಕದ ಭಾವಾರ್ಥ, ಶ್ರೀಕೃಷ್ಣ ಇಂದಿನ ಅಧ್ಯಾಯದಲ್ಲಿ ಕರ್ಮಕ್ಕಿಂತ ಸಮತ್ವದಿಂದ ಮಾಡುವ ಬುದ್ಧಿಯಲ್ಲಿ ಶರಣಾಗು ಅಂತ ಹೇಳಿದ್ದ. ಆದರೆ ಕೆಲಸವನ್ನೇ ಬಿಟ್ಟು ಸಮತ್ವ ಬುದ್ಧಿಯಲ್ಲಿ ಶರಣಾಗು ಅಂತ ಹೇಳಿಲ್ಲ. ಕೆಲಸ ಮಾಡುತ್ತಿರುವಾಗ ಕೆಲವು ವೇಳೆ ಜಯ, ಕೆಲವು ವೇಳೆ ಅಪಜಯ ಬರಬಹುದು. ಕೆಲವರು ಹೊಗಳಲೂಬಹುದು, ಮತ್ತೆ ಕೆಲವರು ತೆಗಳಲೂಬಹುದು. ಆದರೆ ಅದರ ಮೇಲೆ ಗಮನ ಕೊಡದೆ ಎಲ್ಲವನ್ನ ಒಂದೇ ಸಮನಾಗಿ ನೋಡೋ ದೃಷ್ಟಿಯಲ್ಲಿ ಶರಣಾಗು ಅಂತ ಹೇಳಿದ್ದ. ಆದರೆ ಶ್ರೀಕೃಷ್ಣನು ಕೊಟ್ಟ ಜ್ಞಾನ ಮತ್ತು ಕರ್ಮದ ವಿವರಣೆಯಿಂದ ಅರ್ಜುನನಿಗೆ ಗೊಂದಲ ಉಂಟಾಗಿದೆ. ತನಗೆ ಯಾವ ಮಾರ್ಗ ಉತ್ತಮ ಅನ್ನೋ ಪ್ರಶ್ನೆ ಅರ್ಜುನನನ್ನು ಕಾಡುತ್ತೆ. ಒಮ್ಮೆ ಶ್ರೀಕೃಷ್ಣ ಹೇಳ್ತಾನೆ, ಜ್ಞಾನ ಮಾರ್ಗದಲ್ಲಿ ಸಾಗು, ಅದು ಶ್ರೇಷ್ಠ ಅಂತಾನೆ. ಇನ್ನೊಮ್ಮೆ ಯುದ್ಧ ಮಾಡು ಅಂತಾನೆ. ಅದಕ್ಕೆ ನಾನೇಕೆ ಶ್ರೇಷ್ಠವಾದ ಜ್ಞಾನ ಮಾರ್ಗದಲ್ಲಿ ಸಾಗಬಾರ್ದು, ಯುದ್ಧವನ್ನೇಕೆ ಮಾಡಬೇಕು ಅನ್ನೋ ಗೊಂದಲ ಅರ್ಜುನದ್ದು. ಈ ಗೊಂದಲದಲ್ಲಿ ಅರ್ಜುನ ಶ್ರೀಕೃಷ್ಣನಲ್ಲಿ ಕೇಳ್ತಾನೆ, ಹೇ ಜನಾರ್ದನ, ಕರ್ಮಕ್ಕಿಂತ ಜ್ಞಾನ ಮಾರ್ಗ ಶ್ರೇಷ್ಠ ಅನ್ನೋದು ನಿನ್ನ ಅಭಿಮತವಾದರೆ ನನ್ನ ಹತ್ತಿರ ಕರ್ಮ ಮಾಡುವಂತ ಯಾಕೆ ಹೇಳ್ತಾ ಇದ್ದೀಯಾ? ಯುದ್ಧ ಅನ್ನೋದು ಘೋರ ರಾಗದ್ವೇಷಗಳಿಂದ ತುಂಬಿದ ತಾಮಸ ಕಾರ್ಯ. ಅದು ಆಧ್ಯಾತ್ಮ ಸಾಧನೆಗೆ ತೀರಾ ವಿರುದ್ಧವಾದ ಕರ್ಮ ಅದು. ಹೀಗಿರುವಾಗ ನನ್ನನ್ನೇಕೆ ಈ ಕರ್ಮದಲ್ಲಿ ತೊಡಗಿಸ್ತಾ ಇದೀಯಾ ಕೇಶವ ಅಂತಾನೆ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನನ್ನ ಜನಾರ್ದನ ಮತ್ತು ಕೇಶವ ಎಂಬ ಎರಡು ನಾಮಗಳಿಂದ ಸಂಬೋಧಿಸಲಾಗಿದೆ. ಜನಾರ್ದನ ಅಂತ ಅರ್ಜುನ ಯಾಕೆ ಹೇಳ್ತಾನೆ ಅಂದರೆ, ದುಷ್ಟ ನಿಗ್ರಹಕ್ಕಾಗಿ ಅವತರಿಸಿದ ನೀನು ನನ್ನಿಂದ ಗುರು ಹಿರಿಯರನ್ನು ಕೊಲ್ಲುವ ಈ ಘೋರ ಕರ್ಮವನ್ನು ಯಾಕೆ ಮಾಡಿಸ್ತಾ ಇದ್ದೀಯ? ಈ ಅರ್ಥದಲ್ಲಿ ಜನಾರ್ದನ ಅನ್ನೋ ಹೆಸರನ್ನು ಹೇಳ್ತಾನೆ. ಇನ್ನು ಕೇಶವ ಅನ್ನೋ ನಾಮ ವಿಶೇಷತೆ ಅಂದರೆ ಅರ್ಜುನ ಶ್ರೀಕೃಷ್ಣನಲ್ಲಿ ಶರಣಾಗಿರೋದನ್ನು ಸೂಚಿಸುತ್ತೆ. ಕಾ ಅಂದರೆ ಸೃಷ್ಟಿಗೆ ಕಾರಣನಾಗಿರುವ ಚತುರ್ಮುಖ ಬ್ರಹ್ಮ, ಈಶಾ ಅಂದರೆ ಸಂಹಾರಕ್ಕೆ ಕಾರಣನಾಗಿರುವ ಶಂಕರ, ಕೇಶವ ಅಂದರೆ ಸೃಷ್ಟಿ ಸಂಹಾರಕ್ಕೆ ಕಾರಣನಾಗಿರುವ ಬ್ರಹ್ಮಶಕ್ತಿ ಮತ್ತು ಶಿವಶಕ್ತಿಗಳನ್ನು ಒಳಗೊಂಡ ಪರಮಶಕ್ತಿ.
ಅಂದರೆ ಸ್ಥಿತಿ, ಸೃಷ್ಟಿ, ಸಂಹಾರ, ಮೋಕ್ಷಗಳಿಗೆ ಕಾರಣನಾದ ನೀನು ನನ್ನನ್ನು ಈ ಗೊಂದಲದಿಂದ ಪಾರು ಮಾಡುವಂಥ ಅರ್ಜುನ ಶ್ರೀಕೃಷ್ಣನಲ್ಲಿ ಶರಣಾಗಿ ಬಿಡ್ತಾನೆ. ಇಲ್ಲಿ ಅರ್ಜುನ ಏನು ಯೋಚನೆ ಮಾಡ್ತಾನೆ ಅಂದರೆ, ಕರ್ಮವನ್ನು ಬಿಟ್ಟು ಸಮತ್ವ ದೃಷ್ಟಿಯಿಂದ ಶರಣಾದರೆ ಸಾಕು, ಹೇಗಾದರೂ ಮಾಡಿ ಮಾಡಬೇಕಿರುವ ಯುದ್ಧವೆಂಬ ಕರ್ಮದಿಂದ ತಪ್ಪಿಸ್ಕೊಳ್ಬೇಕು ಅನ್ನೋದು ಅರ್ಜುನನ ಆಸೆ. ಅದಕ್ಕಾಗಿ ಈ ಪ್ರಶ್ನೆನ ಭಗವಂತನಲ್ಲಿ ಕೇಳ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.